ಎಲ್ಲ ಶ್ರೋತೃಗಳಿಗೆ ನಮಸ್ಕಾರ. ಧ್ಯಾನ ಪುಸ್ತಕ ವಾಚನದ ಮೂರನೇ ಸಂಚಿಕೆಗೆ ಸ್ವಾಗತ. ಅಧ್ಯಾಯ 2, ಧ್ಯಾನ ಮತ್ತು ಜ್ಞಾನ. ಎಲ್ಲ ಸುಮ್ಮನೆ ಎನ್ನುವ ಪೂರ್ವಾಗ್ರಹ ಪೀಡಿತರಿಗೆ ಇಲ್ಲಿ ಏನೂ ಇಲ್ಲ. ಕುತೂಹಲ ಮತ್ತು ಶ್ರದ್ಧೆ ಉಳ್ಳವನಿಗೆ ಧ್ಯಾನ ಎಲ್ಲವೂ ಆಗುತ್ತದೆ. ಧ್ಯಾನ ಎನ್ನುವುದು ಜ್ಞಾನದ ಪರ್ಯಾಯ ಪದ. ಇದೇ ಧ್ಯಾನ ಜಪಾನಿನಲ್ಲಿ ಝೆನ್ ಆಗಿ ಕಾಣಿಸಿಕೊಂಡಿದೆ. ಝೆನ್ ಎಂದರೆ ಇದ್ದದ್ದನ್ನು ಇದ್ದ ಹಾಗೆ ಸ್ವೀಕರಿಸುವ ಮನೋಭಾವ ಹೊಂದಿರುವ ಸ್ಥಿತಿ. ಅಧ್ಯಾತ್ಮದ ಪ್ರಕಾರ ದೇವರು ರೂಪು, ರೇಖೆ, ಬಣ್ಣ, ಗುಣ, ವಾಸನೆ, ರುಚಿ, ಶಬ್ದ, ಸ್ಪರ್ಶ, ಹುಟ್ಟು, ಸಾವು, ಆದಿ, ಅಂತ್ಯ ಮತ್ತು ಪರಿವರ್ತನೆಗಳಿಲ್ಲದ ಕೇವಲ ಪ್ರಜ್ಞಾಸ್ಥಿತಿ ಮಾತ್ರ. ಆ ಪ್ರಜ್ಞೆಯೇ ಜ್ಞಾನದ ರೂಪದಲ್ಲಿ ಸಕಲ ಜೀವರಾಶಿಗಳಿಗೂ ಹಂತ ಹಂತವಾಗಿ ಒದಗಿ ಬಂದು ಈ ಜಗತ್ತು ಮುನ್ನಡೆಯಲು ಕಾರಣವಾಗಿದೆ. ಹೀಗೆ ದೊರೆತ ಜ್ಞಾನವನ್ನು ನಮ್ಮ ಡಿಎನ್ಎಗಳು ಮುಂದಿನ ತಲೆಮಾರಿಗೆ ತಲುಪಿಸುವ ಕೆಲಸ ಮಾಡುತ್ತವೆ. ಜೊತೆಗೆ ಡಿಎನ್ಎಗಳು ತಮ್ಮ ಆಧಾರಿತ ದೇಹದಿಂದಲೂ ಪ್ರಭಾವಿತಗೊಳ್ಳುವುದರಿಂದ ತಾವು ಸಾಗಿ ಬಂದ ದಾರಿಯುದ್ದಕ್ಕೂ ಒಂದಷ್ಟು ಮಾಹಿತಿ ಗುಣಗಳನ್ನು ಸಂಗ್ರಹಿಸಿಕೊಂಡು ಕೆಲವೊಮ್ಮೆ ಮೂಲ ಪ್ರಜ್ಞೆಯಿಂದ ಅನಾವರಣಗೊಳ್ಳುವ ಕೆಲವು ಜ್ಞಾನಗಳನ್ನೂ ಸೇರಿಸಿಕೊಂಡು ತಮ್ಮನ್ನು ಅಪ್ಗ್ರೇಡ್ ಮಾಡಿಕೊಳ್ಳುತ್ತವೆ. ಅತ್ಯಗತ್ಯ ಸಂದರ್ಭದಲ್ಲಿ ಪ್ರಾಣಿಗಳು ಮಾನವನಿಗಿಂತ ಬಲು ಬೇಗನೆ ಮೂಲ ಪ್ರಜ್ಞೆಯಿಂದ ಅಥವಾ ದೇವರಿಂದ ಅಗತ್ಯ ಜ್ಞಾನಗಳನ್ನು ಪಡೆಯುವಲ್ಲಿ ಸಫಲವಾಗುತ್ತವೆ. ಮಾನವನು ತಾನು ಬುದ್ಧಿವಂತನೆಂದು ಪ್ರಯೋಗಕ್ಕಿಳಿಯುವುದರಿಂದ ಒಂದಷ್ಟು ಗೊಂದಲಗಳನ್ನು ತನ್ನದಾಗಿಸಿಕೊಳ್ಳುತ್ತಾನೆ. ಪ್ರಾಣಿಗಳು ಯಾವತ್ತೂ ತಮ್ಮ ಧರ್ಮವನ್ನು ಮೀರಿ ನಡೆಯುವುದಿಲ್ಲ. ಹುಲಿ ಸಿಂಹಗಳು ತಮಾಷೆಗಾಗಿ ಬೇಟೆಯಾಡುವುದಾಗಲಿ ಇತರ ಪ್ರಾಣಿಗಳನ್ನು ಹಿಂಸಿಸುವುದಾಗಲಿ ಮಾಡುವುದಿಲ್ಲ. ಹಸಿದಾಗ ಮಾತ್ರ ಬೇಟೆಗಿಳಿದು ಹೊಟ್ಟೆ ತುಂಬಿಸಿಕೊಳ್ಳುತ್ತವೆ. ಸಾಕುನಾಯಿಗಳು ತಮ್ಮ ಮನೆಯ ಆವರಣದಿಂದ ಹೊರಗೆ ಯಾರನ್ನೂ ಗದರಿಸುವುದಿಲ್ಲ. ಅನ್ನ ಹಾಕಿದವರಿಗೆಂದು ನಿಷ್ಠೆ ತಪ್ಪುವುದಿಲ್ಲ. ಪ್ರಾಣಿಗಳ ಈ ರೀತಿಯ ಗೊಂದಲ ಮುಕ್ತ ಸ್ಥಿತಿಯಿಂದಾಗಿ ಅವುಗಳು ತಮ್ಮ ಅಸ್ತಿತ್ವದ ಉಳಿವಿನ ಬಗ್ಗೆ ಪ್ರಶ್ನೆ ಬಂದಾಗಲೆಲ್ಲ ಹೊಸ ಹೊಸ ಪ್ರಜ್ಞೆಯನ್ನು ಪಡೆದು ಪ್ರಕೃತಿಯ ವಿಕೋಪದಿಂದ ಪಾರಾಗುವ ದಾರಿಯನ್ನು ತಿಳಿದುಕೊಳ್ಳುತ್ತವೆ. ಕೈಕಾಲು ಮುರಿದುಕೊಂಡರೂ, ಕೊಳೆತು ನಾರುತ್ತಿರುವ ಗಾಯಗಳಿದ್ದರೂ ಕೆಲವೇ ದಿನಗಳಲ್ಲಿ ಗುಣ ಹೊಂದುವಂತಹ ರೋಗ ನಿರೋಧಕ ಶಕ್ತಿಯನ್ನು ತಮ್ಮ ದೇಹದಲ್ಲಿ ಹೊಂದುತ್ತವೆ. ಕೆಲವೊಂದು ಜೀವಿಗಳು ತುಂಡಾಗಿ ಕಳಚಿ ಹೋದ ತಮ್ಮ ದೇಹದ ಅಂಗಾಂಗಗಳನ್ನು ಮತ್ತೆ ಚಿಗುರುವಂತೆ ಮಾಡಿ ಯಥಾಸ್ಥಿತಿಯನ್ನು ಪಡೆಯುತ್ತವೆ. ಕಪ್ಪೆಯಂತಹ ಕೆಲವು ಜೀವಿಗಳು ಪ್ರಕೃತಿ ವಿಕೋಪದಿಂದ ತಪ್ಪಿಸಿಕೊಳ್ಳಲು ವರ್ಷಗಟ್ಟಲೆ ಕಾಲ ಮಣ್ಣಿನಡಿಯಲ್ಲಿ ಸಮಾಧಿ ಸ್ಥಿತಿಯಲ್ಲಿರುತ್ತವೆ. ಇತ್ತೀಚೆಗೆ ಒಂದು ನಾಯಿ ಸಕ್ಕರೆ ಕಾಯಿಲೆಯಿಂದ ನರಳುತ್ತಿದ್ದು ಯಾವುದೇ ಔಷಧಿ ಫಲಕಾರಿಯಾಗದಿದ್ದಾಗ ತಾನಾಗಿ ಅಡಕೆಯನ್ನು ಜಗಿದು ರಸ ಕುಡಿದು ರೋಗಮುಕ್ತವಾದ ಪ್ರಸಂಗ ವರದಿಯಾಗಿದೆ. ಈಗ ಈ ಔಷಧ ಮನುಷ್ಯರಿಗೂ ಪರಿಣಾಮಕಾರಿ ಎಂದು ತಿಳಿದು ಬಂದಿದೆ. ನಾಯಿಗಳು ಈ ರೀತಿ ಅಜೀರ್ಣವಾದಾಗ, ಹೊಟ್ಟೆ ನೋವಾದಾಗ ಕೆಲವೊಂದು ಗಿಡಮೂಲಿಕೆ, ಹುಲ್ಲು ಕಡ್ಡಿಗಳನ್ನು ಔಷಧಿಯಾಗಿ ಸೇವಿಸುವುದು, ಗಾಯಗಳಾದಾಗ ಗಾಯಕ್ಕೆ ಬಚ್ಚಲ ಬೂದಿಯನ್ನು ತಾಗಿಸಿಕೊಂಡು ಗಾಯ ಹುಣ್ಣಾಗದಂತೆ ನೋಡಿಕೊಳ್ಳುವುದು ಇತ್ಯಾದಿ ಸಾಮಾನ್ಯವಾಗಿ ಕಂಡುಬರುವ ವಿಷಯ. ಪ್ರಾಣಿಗಳಿಗೆ ಇಂತಹ ಜ್ಞಾನ ಬಂದದ್ದಾದರೂ ಎಲ್ಲಿಂದ? ಸಾಮಾನ್ಯವಾಗಿ ಮಾನವನಿಗಿಂತ ಇತರ ಜೀವರಾಶಿಗಳು, ಗಿಡಮರಗಳು, ಸೂಕ್ಷ್ಮಾಣುಗಳು ಬಹಳ ಬೇಗನೆ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತವೆ. ಏಕೆಂದರೆ ಅವುಗಳಲ್ಲಿ ಸ್ವಾರ್ಥ, ಮೋಸ ಎನ್ನುವ ವಿಚಾರವೇ ಇರುವುದಿಲ್ಲ. ಒಂದು ದುಂಬಿ ಸುಮ್ಮನೆ ಹೂವುಗಳ ಮಕರಂದವನ್ನು ಹೀರುವುದಿಲ್ಲ. ಮಕರಂದವನ್ನು ಹೀರಿದ್ದಕ್ಕೆ ಪ್ರತಿಫಲವಾಗಿ ಅದು ಹೂವಿನಿಂದ ಹೂವಿಗೆ ಪರಾಗಸ್ಪರ್ಶ ಮಾಡಿ ಅಂತಹ ಹೂವುಗಳಿಂದ ಕಾಯಿಯಾಗುವಂತೆ ಮಾಡಿ ಆ ಗಿಡದ ವಂಶವೃದ್ಧಿಯಾಗುವಂತೆ ಮಾಡುತ್ತದೆ. ಒಂದು ಮರ ಹಕ್ಕಿಗಳಿಗೆ ಸ್ವಾದಿಷ್ಟವಾದ ಹಣ್ಣನ್ನು ಸುಮ್ಮನೆ ತಿನ್ನಿಸುವುದಿಲ್ಲ. ಹಕ್ಕಿಗಳ ಹಸಿವನ್ನು ನೀಗಿಸುವುದರೊಂದಿಗೆ ಅವುಗಳ ಹೊಟ್ಟೆ ತೇರಿದ ತನ್ನ ಬೀಜವನ್ನು ಅವುಗಳ ಹಿಕ್ಕೆಯ ಮೂಲಕ ದೂರ ಪ್ರದೇಶದವರೆಗೆ ತಲುಪಿಸಿ ತನ್ನ ವಂಶದ ಮರಗಳು ಎಲ್ಲೆಲ್ಲೋ ಕಾಣಿಸಿಕೊಳ್ಳುವಂತೆ ಮಾಡಿಸಿಕೊಳ್ಳುತ್ತವೆ. ಪ್ರಕೃತಿಯಲ್ಲಿ ಏನಿದ್ದರೂ ನೀ ಎನಗಿದ್ದರೆ ನಾ ನಿನಗೆ ಎನ್ನುವ ರೀತಿಯ ವ್ಯವಹಾರವೇ ನಡೆಯುತ್ತದೆ. ಅಲ್ಲಿ ವಂಚನೆ, ಮೋಸಕ್ಕೆ ಅವಕಾಶವಿಲ್ಲ, ಸ್ವಾರ್ಥ ಇಲ್ಲವೇ ಇಲ್ಲ. ತನ್ನ ಹಲ್ಲುಗಳನ್ನು ಹಕ್ಕಿಯೊಂದು ಸ್ವಚ್ಛ ಮಾಡುವುದಿದ್ದಲ್ಲಿ ಮೊಸಳೆಯೊಂದು ಗಂಟೆಗಟ್ಟಲೆ ತನ್ನ ಬಾಯಿಯನ್ನು ತೆರೆದು ಸಹಕರಿಸುತ್ತದೆ. ಹಕ್ಕಿಯಿಂದ ಕೆಲಸವಾದ ನಂತರ ಆ ಹಕ್ಕಿಯನ್ನು ಗಬಕ್ಕನೆ ತಿಂದು ಬಿಡುವ ಯೋಚನೆ ಆ ಮೊಸಳೆಯಲ್ಲಿ ಬರುವುದೇ ಇಲ್ಲ. ಮನುಷ್ಯ ಹಾಗಲ್ಲ. ಇವೆಲ್ಲ ಸಿದ್ಧಾಂತಗಳಿಗೆ ತದ್ವಿರುದ್ಧವಾಗಿ ನಡೆದುಕೊಳ್ಳುತ್ತಾನೆ. ಅದಕ್ಕೆ ನೆಮ್ಮದಿ ಅವನ ಹತ್ತಿರ ಸುಳಿಯುವುದಿಲ್ಲ. ಒಂದಲ್ಲ ಒಂದು ಸಮಸ್ಯೆಗಳು ಅವನಲ್ಲಿ ಶಾಶ್ವತವಾಗಿ ಉಳಿದುಕೊಳ್ಳುತ್ತವೆ. ಇರುವೆಗಳಿಗೆ DDT ಬಳಸಿದರೆ ಪ್ರಾರಂಭದಲ್ಲಿ ಕಂಗಾಲಾಗುವ ಅವು ಕೇವಲ ವಾರದೊಳಗೆ ಅದಕ್ಕೆ ಬೇಕಾದ ಪ್ರತಿರೋಧಕ ಶಕ್ತಿಯನ್ನು ತಮ್ಮಲ್ಲಿ ಬೆಳೆಸಿಕೊಂಡು ಮುಂದೆ ಡಿಡಿಟಿಯ ಮೇಲೆಯೇ ಬಿಡಾರ ಹೂಡುವಷ್ಟರ ಮಟ್ಟಿಗೆ ಸಮಸ್ಯೆಯಿಂದ ಹೊರಬರುತ್ತವೆ. ಪ್ರಾಣಿ ಸಂಕುಲವಂತೂ ಪ್ರತಿಕೂಲ ಪರಿಸ್ಥಿತಿಯಲ್ಲಿ ತಮ್ಮ ಸಂತತಿಯನ್ನು ಉಳಿಸಿ ಬೆಳೆಸಲು ಬೇಕಾದ ಚಿತ್ರ ವಿಚಿತ್ರ ಜ್ಞಾನವನ್ನು ತಮ್ಮದಾಗಿಸಿಕೊಂಡರೆ, ಜಲಚರಗಳು ಈ ನಿಟ್ಟಿನಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದುವರಿದು ಅಗಾಧ ಪ್ರಮಾಣದ ವಿದ್ಯುತ್ತನ್ನು ತಮ್ಮ ದೇಹದಲ್ಲಿ ಉತ್ಪಾದಿಸಿ ಎದುರಾಳಿಗಳಿಗೆ ಆಘಾತ ನೀಡಿ ವೈರಿಯಿಂದ ಪಾರಾಗುವುದು, ದೇಹದಲ್ಲೇ ದೀಪಗಳನ್ನು ಸೃಷ್ಟಿಸಿಕೊಂಡು ರಾತ್ರಿಯಲ್ಲಿ ಆಹಾರವನ್ನು ಹುಡುಕುವುದು, ಬಣ್ಣ ಬದಲಾಯಿಸುವುದು, ರೂಪ ಬದಲಾಯಿಸುವುದು, ಅದೃಶ್ಯವಾಗುವುದು, ಸಣ್ಣ ಸಣ್ಣ ಮೀನುಗಳು ಒಗ್ಗಟ್ಟಾಗಿ ಬಲುದೊಡ್ಡ ಮೀನಿನ ಆಕಾರದಲ್ಲಿ ಚಲಿಸಿ ದೊಡ್ಡ ದೊಡ್ಡ ಮೀನುಗಳಿಂದ ರಕ್ಷಣೆ ಪಡೆಯುವುದು, ಹೀಗೆ ಏನೇನೋ ಕಸರತ್ತನ್ನು ಮಾಡುತ್ತವೆ. ಸೂಕ್ಷ್ಮ ಜೀವಿಗಳು ವಿಶ್ವಚೇತನದಿಂದ ಅದ್ಭುತ ಜ್ಞಾನವನ್ನು ಪಡೆಯುವಲ್ಲಿ ಹಿಂದೆ ಬಿದ್ದಿಲ್ಲ.
ಕುದಿಯುವ ನೀರಲ್ಲೂ ನೂರಾರು ಅಡಿ ಆಳದ ಹಿಮರಾಶಿಯಲ್ಲೂ ಅವು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳುವ ಜ್ಞಾನವನ್ನು ಪಡೆದುಕೊಂಡಿವೆ. ಸಾಮಾನ್ಯವಾಗಿ ಯಾವುದೇ ವೈರಸ್ ತಮ್ಮ ರಕ್ತವನ್ನು ಪ್ರವೇಶ ಮಾಡುತ್ತಿದ್ದಂತೆಯೇ ಉಂಟಾಗುವ ರಾಸಾಯನಿಕ ಕ್ರಿಯೆಗಳಿಂದಾಗಿ ರಕ್ತದಲ್ಲಿಯ ಟಿ ಸೆಲ್ಗಳು ಎಚ್ಚೆತ್ತು ದೇಹದ ರಕ್ಷಣಾ ವ್ಯವಸ್ಥೆಯನ್ನು ಸಿದ್ಧಪಡಿಸಿ ದೇಹವನ್ನು ರೋಗಾಣುಗಳಿಂದ ಮುಕ್ತ ಮಾಡುವುದು ವಾಡಿಕೆ. ಆದರೆ ಏಡ್ಸ್ನಂತಹ ವೈರಸ್ಸುಗಳು ತಾವು ಪ್ಲಾಸ್ಟಿಕ್ನಂತಹ ವಸ್ತುವಿನ ಕವಚವನ್ನು ಧರಿಸಿಕೊಂಡು ಮನುಷ್ಯನ ರಕ್ತ ಸೇರಿ ರಕ್ತದಲ್ಲಿಯ ಅತ್ಯಂತ ವ್ಯವಸ್ಥಿತ ರಕ್ಷಣಾ ವ್ಯೂಹವನ್ನು ಮೋಸಗೊಳಿಸುತ್ತವೆ. ಹಲವಾರು ವರ್ಷಗಳ ಕಾಲ ರಕ್ತದಲ್ಲಿಯೇ ಬಿಡಾರ ಹೂಡಿ ತಮ್ಮ ಸಂತಾನವನ್ನು ವೃದ್ಧಿಸಿಕೊಂಡು ಪರಿಪೂರ್ಣ ಸಾಮರ್ಥ್ಯ ಹೊಂದಿದ ಮೇಲೆ ದಿಢೀರನೆ ಆಕ್ರಮಣ ಮಾಡಿ ರಕ್ತದಲ್ಲಿಯ ರಕ್ಷಣಾ ವ್ಯೂಹವನ್ನು ಸಂಪೂರ್ಣ ನಾಶ ಮಾಡಲು ಅವು ಕಲಿತುಕೊಂಡದ್ದು ಸಾಮಾನ್ಯ ಬುದ್ಧಿವಂತಿಕೆಯಂತೂ ಅಲ್ಲವೇ ಅಲ್ಲ. ಪ್ರಕೃತಿಯಲ್ಲಿ ಇಂತಹ ಜ್ಞಾನ ಪ್ರಜ್ಞೆ ಕೇವಲ ಜೀವರಾಶಿ ಹಾಗೂ ಸಸ್ಯಗಳಲ್ಲಿ ಮಾತ್ರವಲ್ಲ, ಪ್ರತಿಯೊಂದು ಪ್ರತ್ಯೇಕ ಜೀವಕೋಶದಲ್ಲೂ ನಾವು ಕಾಣಬಹುದು. ಕೋಳಿ ಮೊಟ್ಟೆಯಲ್ಲೂ ಹಾವಿನ ಮೊಟ್ಟೆಯಲ್ಲೂ ಒಂದೇ ಮೂಲಧಾತುವಿನಿಂದಾದ ಒಂದೇ ತರಹದ ಜೀವಕೋಶಗಳಿದ್ದಾಗ್ಯೂ ಅವುಗಳು ವಿಭಿನ್ನ ಪ್ರಮಾಣದಲ್ಲಿ ಸಂಘಟಿತಗೊಂಡು ಕೋಳಿ ಮರಿಯನ್ನು ಹಾವಿನ ಮರಿಯನ್ನು ರೂಪಿಸುವುದು ತುಂಬಾ ಸೂಕ್ಷ್ಮ ಕೆಲಸ. ಪ್ರತಿಯೊಂದು ಮೊಟ್ಟೆಯ ಜೀವಕೋಶಗಳಲ್ಲಿ ಅವುಗಳ ಕಾರ್ಯತಂತ್ರವನ್ನು ನಿಯಂತ್ರಿಸಿ ಮಾರ್ಗದರ್ಶನ ಹೊಂದುವ ಅತ್ಯದ್ಭುತ ಪ್ರಜ್ಞೆ ಬಂದದ್ದಾದರೂ ಎಲ್ಲಿಂದ? ಹೃದಯವನ್ನು ನಿರ್ಮಿಸಬೇಕಾದ ಜೀವಕೋಶಗಳು ಮೆದುಳನ್ನು ನಿರ್ಮಿಸಬೇಕಾದ ಜೀವಕೋಶಗಳೊಂದಿಗೆ ತಪ್ಪಿ ಕೈಜೋಡಿಸದಂತೆ ಒಂದೇ ಜವಾಬ್ದಾರಿಯನ್ನು ಹೊತ್ತ ಜೀವಕೋಶಗಳು ಪರಸ್ಪರ ಗುರುತಿಸಿಕೊಳ್ಳಲು, ಸಂಪರ್ಕವಿಟ್ಟುಕೊಳ್ಳಲು ಅದೇ ವಿಶ್ವಪ್ರಜ್ಞೆ ಆದೇಶಗಳನ್ನು ನೀಡುತ್ತದೆ. ಈ ಜ್ಞಾನ ಇನ್ನು ಸೂಕ್ಷ್ಮತರ ರೀತಿಯಲ್ಲಿ ವ್ಯಕ್ತವಾಗುವುದಿದೆ. ವಿಕಿರಣಯುಕ್ತ ಅಣುಗಳಿಂದ ಹೊರಹೊಮ್ಮುವ ಎಲೆಕ್ಟ್ರಾನ್ಗಳು ಇದಕ್ಕೆ ಒಳ್ಳೆಯ ಉದಾಹರಣೆ. ಸಾಮಾನ್ಯವಾಗಿ ವರ್ಷದಲ್ಲಿ ಸುಮಾರು 2000 ಎಲೆಕ್ಟ್ರಾನ್ಗಳಲ್ಲಿ ಒಂದು ಎಲೆಕ್ಟ್ರಾನ್ ತನ್ನ ಸರದಿಯನ್ನು ಪಡೆಯುತ್ತವೆ. ಆದರೆ ಯಾವ ನಿರ್ದಿಷ್ಟ ಎಲೆಕ್ಟ್ರಾನ್ ಹೊರಚಿಮ್ಮಬೇಕು ಎಂದು ನಿಗದಿಪಡಿಸುವುದು ಈ ವಿಶ್ವಪ್ರಜ್ಞೆಯೇ ಆಗಿದೆ. ಇಷ್ಟೆಲ್ಲ ಸಂಕೀರ್ಣ ರೀತಿಯಲ್ಲಿ ವ್ಯಕ್ತವಾಗುವ ಇಂತಹ ವಿಶ್ವಪ್ರಜ್ಞೆಯನ್ನು ಸಾಕ್ಷಾತ್ಕರಿಸಿಕೊಳ್ಳುವ ಒಂದು ರೀತಿ ಅಥವಾ ಪದ್ಧತಿಯೇ ಧ್ಯಾನ.